ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ True Ck Official ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿ ಕೆ. ತುಂಬ ಜನ ಕೇಳ್ತಾ ಇದ್ದೀರಿ, ಇವತ್ತು SSLC Exam two result ಬರುತ್ತೆ ನಿಜ ಅಂತ ಕೇಳ್ತಾ ಇದ್ದೀರಿ. ನೋಡಿ, ಇವತ್ತಿನ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ರಿಸಲ್ಟ್ ಬರುತ್ತಾ, ಯಾವ ರೀತಿ ಚೆಕ್ ಮಾಡೋದು ಮತ್ತು ಯಾವ ಟೈಮಿಂಗ್ಗೆ ಬರುತ್ತೆ, ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಇವತ್ತಿನ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು, ಸೊ ಕೊನೆವರೆಗೆ ನೋಡಿ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇನಂತಂದರೆ, ಹೊಸದಾಗಿ ನೋಡ್ತಾರೆ ಅಥವಾ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಿಸ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ನಿಮಗೆ ರಿಸಲ್ಟ್ ಬಂದ ಮೇಲೆ ವಿಡಿಯೋ ಹಾಕ್ತೀನಿ. ಸೊ ರಿಸಲ್ಟ್ ಬಂದು ಚೆಕ್ ಮಾಡ್ಕೊಳ್ಳಿ ಅಂತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನೋಟಿಫಿಕೇಶನ್ ಬರ್ತದೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲಲ್ಲಿ ಸೆಲೆಕ್ಟ್ ಮಾಡಿ. ನೀವು ಸೆಲೆಕ್ಟ್ ಮಾಡಿದ್ರೆ ಮಾತ್ರ ನಿಮ್ಗೆ ರಿಸಲ್ಟ್ ಬಂದಿದೆ ಅಂತ ಗೊತ್ತಾಗ್ತದೆ, ಅರ್ಥ ಆಯ್ತಾ? ಸೊ ಮಿಸ್ ಮಾಡಿ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲಲ್ಲಿ ಸೆಲೆಕ್ಟ್ ಮಾಡಿ. ಸೊ ರಿಸಲ್ಟ್ ಬಂದಮೇಲೆ ಎಲ್ಲರಿಗಿಂತ ಮೊದಲು ನೀವು ಚೆಕ್ ಮಾಡ್ಬೋದು, ಅರ್ಥ ಆಯ್ತಾ? ಸೊ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದ್ರ ಜೊತೆ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. ಸೊ ಮರ್ಯಾದೆ ಶೇರ್ ಮಾಡಿ ಅವ್ರು, ಯಾಕಂದರೆ ಅವರು ಕೂಡ ಡೌಟ್. ಆಗ ಬಂದಿರೋ ಅಪ್ಡೇಟ್ ಪ್ರಕಾರ ನಿಮ್ಮ ರಿಸಲ್ಟು ಇವತ್ತು ಮೋಸ್ಟ್ ಆಫ್ the chances ಬರ್ಬೋದು, ಅರ್ಥ ಆಯ್ತಾ? ಯಾವ ರೀತಿ ಅಂದರೆ, ನೀವು ಗೂಗಲ್ ಹೋಗ್ಬಿಟ್ಟು ಸರ್ಚ್ ಮಾಡಿ S L C exam two result ಎರಡು ಸಾವಿರದ ಇಪ್ಪತ್ತೈದು ಅಂತ ಸರ್ಚ್ ಮಾಡಿ. ಸೊ ನಿಮಗೆ ಶೋ ಆಗ್ತಾ ಇದೆ. ಏನಂತ ಶೋ ಆಗ್ತಾ ಇದೆ ಅಂದರೆ, S L C exam two result check ಮಾಡೋ ಲಿಂಕ್ ಆದರೆ ಶೋ ಆಗ್ತಾ ಇದೆ, ಅರ್ಥ ಆಯ್ತಾ? ಸೊ ಇದರ ಪ್ರಕಾರ ಹೇಳ್ಬೇಕಂದ್ರೆ ನಿಮ್ಮ ರಿಸಲ್ಟು ಈಗಾಗಲೇ ರೆಡಿ ಆಗಿದೆ, ಅರ್ಥ ಆಯ್ತಾ? ಪೂರ್ತಿ ರೆಡಿ ಆಗಿದೆ. ಇನ್ನು ಜಸ್ಟ್ ಪಬ್ಲಿಷ್ ಮಾಡೋದು ಮಾತ್ರ ಬಾಕಿ, ಅರ್ಥ ಆಯ್ತಾ? ಸೊ ಇವತ್ತು ಪಬ್ಲಿಷ್ ಮಾಡ್ಬೋದು, ನಾಳೆ ಮಾಡ್ಬೋದು, ನಾಡಿದ್ದು ಮಾಡ್ಬೋದು. ಸೊ ನಾಡಿದ್ದು ತುಂಬಾನೇ ಕಡಿಮೆ, ಅರ್ಥ ಆಯ್ತಾ? ಯಾಕಂದ್ರೆ ರವಿವಾರ ಇರೋದ್ರಿಂದ ಹಾಲಿಡೇ ಇದೆ. ಸೊ ಸಂಡೇ ಇರೋದ್ರಿಂದ, ಹಾಲಿಡೇ ಇರೋದ್ರಿಂದ ಇವತ್ತು ಅಥವಾ ನಾಳೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ರಿಸಲ್ಟ್ ಬರೋ ಚಾನ್ಸಸ್ ತುಂಬಾನೇ ಇದೆ. ಇನ್ನೇನು ರೆಡಿ ಆಗಿದೆ, ಜಸ್ಟ್ ಅನೌನ್ಸ್ ಮಾಡೋದು ಮಾತ್ರ ಬಾಕಿ. ಬೇಕಾದ್ರೆ ಅನ್ಸುತ್ತೆ ಯಾಕೆ ನೋಡಿ. ಸೊ ಡೈರೆಕ್ಟಾಗಿ ಅವರು ಅನೌನ್ಸ್ ಮಾಡೋ ಲಿಂಕನ್ನು ರೆಡಿ ಮಾಡಿದ್ದಾರೆ, ಆದರೆ ಇನ್ನೂ ಕೂಡ ಅನೌನ್ಸ್ ಮಾಡಿಲ್ಲ, ಅರ್ಥ ಆಯ್ತಾ? ಸೊ ಲಿಂಕು ರೆಡಿ ಆಗಿದೆ, ಇನ್ನೇನು ರಿಸಲ್ಟ್ ಅನೌನ್ಸ್ ಮಾಡೋದು ಮಾತ್ರ ಬಾಕಿ. ಸೊ ಬೇಕಾದ್ರೆ ನೀವು ಸರ್ಚ್ ಮಾಡಿಬಿಟ್ಟು ನೋಡ್ಬೋದು. ಗೂಗಲ್ ಹೋಗ್ಬಿಟ್ಟು ಸರ್ಚ್ ಮಾಡಿ, ಗೂಗಲ್ ಹೋಗ್ಬಿಟ್ಟು ಸರ್ಚ್ ಮಾಡಿ S L C exam two result ಎರಡು ಸಾವಿರದ ಇಪ್ಪತ್ತೊಂದು ಸರ್ಚ್ ಮಾಡಿ, ಅರ್ಥ ಆಯ್ತಾ? ಸೊ ಕರ್ನಾಟಕ ಅಂತ ಸರ್ಚ್ ಮಾಡಿ. ಸೊ ನಿಮಗೆ ಬರ್ತದೆ, ರಿಸಲ್ಟ್ ಲಿಂಕ್ ಬರ್ತದೆ. ಸೊ ಆಲ್ಮೋಸ್ಟ್ ಬೇಗನೆ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಸೊ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ. ನಿಮ್ಮ ರಿಸಲ್ಟು ಇವತ್ತು ಮಧ್ಯಾಹ್ನ ಬರ್ಬೋದು, ಸಂಜೆ ಬರ್ಬೋದು, ಸೊ ಯಾವಾಗ ಬೇಕಾದ್ರೂ ಬರ್ಬೋದು. ರಿಸಲ್ಟ್ ಬಂದಮೇಲೆ ಅಪ್ಡೇಟ್ ಮಾಡ್ತೀನಿ ನಿಮಗೆ, ರಿಸಲ್ಟ್ ಬಂದಿದೆ ಚೆಕ್ ಮಾಡ್ಕೊಳ್ಳಿ ಅಂತ. ಸೊ ಅದಕ್ಕೆ ನೀವು ಮಾಡಬೇಕಾಗಿರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಅಲ್ಲಿ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರಬೇಕಲ್ವಾ? ಸೊ ರಿಸಲ್ಟ್ ಬಂದಿದೆ ಅಂತ ಗೊತ್ತಾಗಬೇಕಲ್ಲ. ಸೊ ಮಿಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ ಸೆಲೆಕ್ಟ್ ಮಾಡಿ. ನೀವು ಮಾಡಿದ್ರೆ ಮಾತ್ರ ರಿಸಲ್ಟ್ ಬಂದಿದೆ ಅಂತ ಗೊತ್ತಾಗ್ತದೆ. ರಿಸಲ್ಟ್ ಬಂದ ತಕ್ಷಣ ವಿಡಿಯೋ ಹಾಕ್ತೀನಿ. ಸೊ ಜಸ್ಟ್ ವೇಟ್ ಮಾಡ್ತಾರೆ, ಅರ್ಥ ಆಯ್ತಾ? ಸೊ ಟೆನ್ಷನ್ ಬೇಡ, ನಿಮ್ಮ ರಿಸಲ್ಟ್ ಚೆನ್ನಾಗಿ ಬರ್ತದೆ. ಮತ್ತೆ ಪಾಸ್ ಆಗೋರು ಕೂಡ ಪಾಸ್ ಆಗ್ತೀರಾ. ಸೊ don't worry, pass ಆಗಿಲ್ಲ ಆದ್ರೂ ಕೂಡ S S L C exam three ಇದೆ, ಅರ್ಥ ಆಯ್ತಾ? ಸ್ಕೋರ್ ಮಾಡೋರು ಕೂಡ ಸ್ಕೋರ್ ಮಾಡ್ತೀರಾ. ಸೊ don't worry, result ಚೆನ್ನಾಗಿ ಬರ್ತದೆ. ಇನ್ನೇನು ಆಲ್ಮೋಸ್ಟ್ ಬೇಗನೆ ರಿಸಲ್ಟ್ ಬರ್ತದೆ. ರಿಸಲ್ಟ್ ಬಂದ ತಕ್ಷಣ ವಿಡಿಯೋ ಬರ್ತದೆ. ಸೊ ವೇಟ್ ಮಾಡ್ತಾರೆ. ಸೊ ಯಾವುದೇ ರೀತಿ ಅವರು ಸುತ್ತೋಲೆ ಬಿಡೋದಿಲ್ಲ, ಯಾಕಂದ್ರೆ ಅವರು ಈಗಾಗಲೇ ದ್ವಿತೀಯ ಪಿ ಯು ಸಿ ಎರಡನೇ ಪರೀಕ್ಷೆ ಕೂಡ ಡೈರೆಕ್ಟಾಗಿ ಅನೌನ್ಸ್ ಮಾಡಿದ್ರು, ಅರ್ಥ ಆಯ್ತಾ? ಸೊ ಆದ್ರಿಂದ ನಿಮ್ಮ ರಿಸಲ್ಟ್ ಕೂಡ ಬೇಗನೆ ಡೈರೆಕ್ಟಾಗಿ ಅನೌನ್ಸ್ ಮಾಡ್ತಾರೆ. ಸೊ ವೇಟ್ ಮಾಡ್ತಾರೆ, ಇನ್ನೇನು ರಿಸಲ್ಟ್ ಬರ್ತದೆ. ಸೊ ಟೆನ್ಷನ್ ಬೇಡ, ಆಲ್ the best ಕೂಡ. ಸೊ ನಿಮ್ಮೆಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿಬಿಟ್ಟು ಹೇಳಿ, ಅವರು ಕೂಡ ಆಲ್ the best ಹೇಳಿ. ಈಗಾಗಲೇ ಚಾನಲ್ ಗ್ರೇಸ್ ಮಾರ್ಕ್ಸ್ ವಿಡಿಯೋ ಹಾಕಿದ್ದೀನಿ, ಸೊ ಅದನ್ನು ಕೂಡ ನೋಡ್ಕೊಳ್ಳಿ. Thank you.